ಎಲ್ರಿಗೂ ನಮಸ್ಕಾರ. palak ಸೊಪ್ಪಿನ ಸಾರು ಅಥವಾ ತೊವೆನ ಈಸಿಯಾಗಿ ಕುಕ್ಕರ್ನಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರಿಗೆ 1 ಚಮಚ ಎಣ್ಣೆ, ಅರ್ಧ ಚಮಚ ಜೀರಿಗೆ, ರುಚಿಗೆ ತಕ್ಕಂತೆ ಹಸಿಮೆಣಸಿನಕಾಯಿ ನಾನು 4 ಹಾಕಿದ್ದೀನಿ. ನಂತರ ದೊಡ್ಡ ಈರುಳ್ಳಿನ ಒಂದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದು ಫ್ರೈ ಆಗ್ತಿದ್ದ ಹಾಗೆ ಒಂದು ಹಿಡಿ palak ಸೊಪ್ಪನ್ನು ಕಟ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಮತ್ತು ಹಸಿರುಬೇಳೆ ಎರಡನ್ನೂ ಒಟ್ಟಿಗೆ ತೊಳೆದು ಹಾಕ್ತಾಯಿದ್ದೀನಿ 1 ಕಪ್ನಷ್ಟು. ಈ 1 ಕಪ್ ಬೇಳೆಗೆ 1.5 ಕಪ್ ನೀರು ಬೇಕಾಗುತ್ತೆ. ಅದಕ್ಕಾಗಿ 1.5 ಕಪ್ ನೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಅದು ಚೆನ್ನಾಗಿ ಬೇಯಲಿ ಅಂತ ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಸಿಲ್ನಷ್ಟು ಕೂಗಿಸಿದ್ರೆ ಬೇಯುತ್ತೆ. 3 ವಿಸಿಲ್ ಆದಮೇಲೆ ತಣ್ಣಗಾಗೋಕ್ಕೆ ಬಿಟ್ಟು ನಂತರ ಮ್ಯಾಶರ್ನ ಸಹಾಯದಿಂದ ಬೆಂದಿರ್ತಕ್ಕಂಥ ಬೇಳೆ ಮಿಶ್ರಣನ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ನಂತರ 2 ದೊಡ್ಡ ಟೊಮೆಟೊಗಳನ್ನ ಕಟ್ ಮಾಡಿ ಸೇರಿಸಿ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಬೇಕು. ಚೆನ್ನಾಗಿ ಕುದ್ದ ನಂತರ palak ಸೊಪ್ಪಿನ ಸಾರಿಗೆ ಹುಳಿಗಂತ ಹುಣಸೆಹಣ್ಣಿನ ರಸನ ಮಿಕ್ಸ್ ಮಾಡಿದ್ದೀನಿ. ಹೀಗೆ ಮಾಡಿದ್ರೆ palak ಸೊಪ್ಪಿನ ಸಾರು ಅಥವಾ tove ರೆಡಿ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.